ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವರು ಎದ್ದು ಹೇಳ್ತಾರೆ, ದಲಿತರು ಮಾಡ್ಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು. ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ. ನಾನು ಅವ್ರು ಮಾಡಿ ಅಂತ ಹೇಳಿದ್ದೀನಿ, ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರು ದೊಡ್ಡ ಮಕ್ಕಳುಗಳಿರಲಿಲ್ಲ, ನಾನು ಒಬ್ಬನೇ ಹಿರಿ ಮಗ. ಅವತ್ತು ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದಿರಿ, ಬೇರೆ ಪದಗಳನ್ನು ಬಳಸಿದಿರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ. ನನ್ನಿಂದ ನಿಮ್ಮ ನೋವಾಗಿದ್ರೆ ಕ್ಷಮೆ ಇರಲಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನ್ನ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ. ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತು ನನ್ನ ಎದುರಾಳಿ ಚಿಕ್ಕಮಾದು ಅವರು ಸೋತರು, ಕರ್ಕೊಂಡೋಗಿ MLC ಮಾಡ್ಕೊಂಡ್ಬಂದೆ ಅವ್ರನ್ನ, ಚಿಕ್ಕಮಾದು ಅವ್ರನ್ನ. ನಿಮ್ಗೆಲ್ಲರೂ ಕೂಡ ಗೊತ್ತಿಲ್ಲ, ಯಾವತ್ತೂ ಕೂಡ ಅಷ್ಟೇ. ದೇವೇಗೌಡರಾಗ್ಲಿ, ಕುಮಾರಸ್ವಾಮಿಯವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ ಇದನ್ನ ಕಲ್ಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವ್ರು ನನ್ನ ಅವ್ರ ಜೊತೆನಲ್ಲಿ. ನಾಮಿನೇಷನ್ ದಲಿತರು, ಈಗ ನೀವು ಹಿಂದುಳಿದವ್ರನ್ನು ಮಾಡ್ತಾ ಇದ್ದೀರಿ, ಜನರಲ್ನು ಮಾಡ್ತಾ ಇದ್ದೀರಿ, SCನೂ ಮಾಡ್ತಾ ಇದ್ದೀರಿ, ಎಲ್ಲರನ್ನೂ ಮಾಡ್ತಾ ಇದ್ದೀರಿ. ನಾನು ದಲಿತರಿಗಾಗ್ಲಿ ಈ ನಾಮಿನೇಷನ್ ಮಾಡೋದಕ್ಕಾಗಲಿ ನಾವು ವಿರೋಧ ಇಲ್ಲ. ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಸರ್ಕಾರದಿಂದ ಷೇರು ಹಣ ಇರ್ತಕ್ಕಂಥದ್ದು, ಸರ್ಕಾರದ ಪಾಲುದಾರಿಕೆ ಇರ್ತಕ್ಕಂಥದ್ದಕ್ಕೆ ನೀವು ನಾಮಿನೇಷನ್ ಮಾಡಿ ಮೂರು ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಬ್ಯಾಕ್ವರ್ಡ್ ಇನ್ನೂ ಒಂದನ್ನು ಮಾಡಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ ವಿಧಾನಸೌಧದಲ್ಲಿ. ಇದನ್ನು ಕೆಲವರು ಯಾರೋ ತಪ್ಪಾಗಿ ತಿಳ್ಕೊಂಡು ಈ ರೀತಿ ಮಾಡ್ಕೊಂಡು ಇನ್ನೊಂದು ಹೇಳ್ತೀನಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾನು ಗುಂಗ್ರಾಲ್ ಚಿತ್ರದ ಹುಟ್ಟಿರ್ತಕ್ಕಂಥದ್ದು. ಹನುಮಂತಪುರ ಅಂತ ಪಕ್ಕದಲ್ಲಿ ಇದೆ, ರಟ್ನಳ್ಳಿ ಅಂತ ಪಕ್ಕದಲ್ಲಿ ಇದೆ, ದಡದಕರಳ್ಳಿ ಅಂತ ಪಕ್ಕದಲ್ಲಿ. ನಮ್ಮ ತಂದೆ ಪಟೇಲರು. ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ವೆ ನಂಬರ್ಲಿ ಹನುಮಂತಯ್ಯ ಅಂತ ಕರ್ಕೊಂಬಂದು ಅಲ್ಲಿ ಊಟ ಹಾಕಿ ಊರು ಕಟ್ಟಿ ದಲಿತರದೇ ಒಂದು ಊರು ಮಾಡಿ ನಮ್ಮ ಜಮೀನ್ ಮೇಲೆ ರಸ್ತೆ ಕೊಟ್ಟು ಒಂದು ಕೊಳ ತೋಡಿಸಿ ದಲಿತರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಆ ಚೆಲುವಯ್ಯ ಅನ್ನೋನ್ ಜೊತೆ, ಆ ಚೆಲುವಯ್ಯ ನಾನು ಆ ಊರಿನಲ್ಲಿ ಒಂದು ಮೂಲೆಪೇಟೆಲಿ ಬಂದು ಸೇರಿದ್ರು, ಒಂದು 30-40 ಮನೆ ಸೇರಿದ, ನಿನ್ಗೆ ಗೊತ್ತು ಚೆನ್ನಾಗಿ. ಅವರು ನಾನು ದೋಸ್ತಿಯಾಗಿ ಒಂದೇ ಬೆಳೆ ಬೆಳೆಯೋದು, ಜೊತೆಲೇ ಬರೋದು, ಹುಡುಗಿ ನೋಡೋಕ್ಕೆ ಚೆಲುವಯ್ಯನ್ನೇ ನಮ್ಮ ಹುಡುಗಿ ನೋಡೋಕೆ ಕಳಿಸಿದ್ದೀನಿ ಅವತ್ತೇ. ರಟ್ನಳ್ಳಿಲಿ ದಲಿತರು ಜಗತಿ ಮೇಲೆ ಮಲಗಿ ಸಾಗುವಳಿ ಕೊಡಿಸಿದ್ದೀನಿ. HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ನಿಮ್ಗೆ ಅಷ್ಟೇ ಅಲ್ಲ, ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 30 ಜಿಲ್ಲಾ ಸಹಕಾರ ಯೂನಿಯನ್ಗಳಿದ್ದಾವೆ ರಾಜ್ಯದಲ್ಲಿ. ಒಂದೇ ನಾನು 10 ವರ್ಷ ನೋಡಿದೆ, ಯಾರು ಒಬ್ಬರಾರುವೆ ಒಬ್ಬ ದಲಿತನ್ನ ಅಥವಾ ಬ್ಯಾಕ್ವರ್ಡನ್ನ ಅಧ್ಯಕ್ಷ ಮಾಡಿಲ್ವಲ್ಲ ಇವರು ಅಂತೇಳಿ ಸ್ವತಃ ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ನಾನು ರಾಜೀನಾಮೆ ಕೊಟ್ಟು BP Nanjundaswamy ಒಬ್ಬ ಗ್ರಾಜ್ಯುಯೇಟ್ ಬನ್ನೂರು ಅವ್ರನ್ನ ಒನ್ ಟರ್ಮ್ ಅಧ್ಯಕ್ಷರು ಮಾಡಿ, ನಾನು ಇದುವರೆಗಲ್ಲಿ ಅಧ್ಯಕ್ಷ ಹಾಕಿ ಹೋಗಿಲ್ಲ, ಬೇರೆ ಬೇರೆನೇ ಮಾಡ್ಕೊಂಡ್ಬಂದಿರೋದು. ನಂಜುಂಡಸ್ವಾಮಿ ಒಂದು ಟರ್ಮ್ ಅಧ್ಯಕ್ಷ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನತಕ್ಕಂಥದ್ದನ್ನು ನಾನು ಮಾಡಿ ಸಾಬೀತು ಮಾಡಿ ತೋರಿಸಿದ್ದೀನಿ. ಇದೇ ಸುಬ್ಬಯ್ಯನ ಅಧ್ಯಕ್ಷರಾದಿಗಿದ್ದವ್ರ ಮೇಲೆ ನಿಲ್ಲಿಸಿ ಮಾಡಿದ್ದೀನಿ. ನಿಮಗೆ ಗೊತ್ತು, ನಿಮಗೆ SM Krishna ಅವ್ರ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ 30 ಜಿಲ್ಲಾ ಪಂಚಾಯತಿ, 29 ಜಿಲ್ಲಾ ಪಂಚಾಯತಿ ಎಲ್ಲ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನವರು ಚುನಾವಣೆ ಎಲ್ಲ ಸೋತ್ಬಿಟ್ಟು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇಡ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾವು ಯಾರ್ದೋ ಒಂದು ಇಬ್ಬರ ಹತ್ರ ಹೋಗಿ ಉದ್ಯಮಿಗಳ ಹತ್ರ ದುಡ್ಡು ಕೊಟ್ರಪ್ಪ ವಾಪಸ್ ಕೊಡ್ತೀವಿ ಅಂತ ಸಾಲ ಇಸ್ಕೊಂಡು ಮಾಡ್ದೋ. 2 ಸೀಟ್ ಕೊರತೆ ಬಂದು ಸಿದ್ದರಾಮಯ್ಯ ಹಾರ್ಟ್ ಸರ್ಜರಿ ಡೆಲ್ಲಿಗೆ ಹೊಟ್ಟೋಗ್ಬಿಟ್ರು, ಇರಲಿಲ್ಲ. ಇದೇ ಬೆಂಕಿ ಮಹಾದೇವ್ ನಂಜನಗೂಡು ಮಂತ್ರಿಗಳು, ಶಿವಣ್ಣ ಮಂತ್ರಿಗಳು, ವಿಶ್ವನಾಥ್ ಮಂತ್ರಿಗಳು, ನಿಮ್ಗೆ ಗೊತ್ತಿದೆ ಎಲ್ಲ. ನಾನು BJPಲಿಂದ ವೀರತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿಯಾಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷನ ಮಾಡ್ದು, ನಿಮಗೆ ಗೊತ್ತಿದೆ. BJP ಹೋದೆ ಹುಣಸೂರಲ್ಲಿ, ಯಾರೂ SCಗಳನ್ನ ಅಧ್ಯಕ್ಷ ಮಾಡಿಲ್ಲ, ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ BJP taluk ಘಟಕದ ಅಧ್ಯಕ್ಷನ ಮಾಡಿ ತೋರಿಸ್ತೆ ನಾನು. BJPಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷನ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲೇ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು GT ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರು ದೊಡ್ಡ ಮಕ್ಕಳುಗಳಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರ್ತಕ್ಕಂಥ ನನ್ನ ಕುಟುಂಬದಿಂದ ಬೆಳೆದು ಬಂದಿರತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದಿರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನು ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನು. ನಾಗಮೋಹನ್ ದಾಸ್ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದ್ದೀರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರ? ಯಾರಿಗಾರು ಇದು ಅಂಬೇಡ್ಕರ್ ಅವರು ಹೇಳಿದಾರ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನ ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿ ಇದ್ದೀನಿ ಜನತಾದಳದಲ್ಲಿ, ಅವ್ರು ತಂದದ್ದನ್ನ ಪ್ರಶ್ನೆ ಮಾಡಲೇಬೇಕಾಯ್ತದೆ. ನಾವು ಅದನ್ನು ಮಾಡದೇ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ. ಸರ್ಕಾರದ ಪಾಲ್ದಾರಿಕೆ ಇರ್ತಕ್ಕಂಥ ನಿಮ್ಮ ಶೇರ್ ಇರ್ತಕ್ಕಂಥ ಸಂಸ್ಥೆಗಳಿಗೆ ನಿಮ್ಗೆ ಅಧಿಕಾರ ಇದೆ. ಅದಕ್ಕೂ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅಧಿಕಾರ ಇಲ್ಲ. ಅದಕ್ಕೆ ಅಮೆಂಡ್ಮೆಂಟ್ ತಂದು ಮಾಡ್ತಾ ಇದ್ರೆ ನಮ್ಮ ಬೆಂಬಲ ಇದೆ, ಮಾಡಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತ ಸಮುದಾಯದವರು MLAಗಳಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ಯಾರೂ ಕೂಡ ನನ್ನ ಬೆಂಬಲ ಕೊಟ್ಟರೆ ಹೊರತು ಯಾರೂ ಕೂಡ ಮಾಡಲಿಲ್ಲ. ಶಿವರಾಜ್ ತಂಗಡಿಯವ್ರಿಗೆ ತಪ್ಪಾಗಿ ಅರ್ಥೈಸ್ಕೊಂಡು, ಅವರು ಸಹಕಾರಿಗಳಲ್ಲ, ಕೋಆಪರೇಟರ್ ಅಲ್ಲ, ಮಂತ್ರಿಗಳು, ಅವ್ರ ಬಗ್ಗೆ ಗೌರವ ಇದೆ. ಅವ್ರೇನಂತಾರೆ, ನಾನು ಇಷ್ಟು ಹಿಂಗೆಲ್ಲ ನೀವು ಹಸ್ತಕ್ಷೇಪ ಮಾಡೋ ಬದಲು ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸೋ ಬದಲು, ಅಭದ್ರಗೊಳಿಸೋ ಬದಲು ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವರು ಎದ್ದು ಹೇಳ್ತಾರೆ, ದಲಿತರು ಮಾಡ್ಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು, ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತ ಹೇಳಿದ್ದೀನಿ, ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ. ನಾನು ಒಂದು ಮಾತನ್ನು ಹೇಳಿಕ್ ಬಯಸ್ತೀನಿ, ನೀವು ದೊಡ್ಡವರಿದ್ದೀರಿ, ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದ್ದೀರಿ, ಬೇರೆ ಪದಗಳನ್ನು ಬಳಸಿದ್ದೀರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ, ನನ್ನಿಂದ ನಿಮ್ಮ ನೋವಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ಈ ಥರ ಆದರೆ ಈ ಥರ ಪದ ಬಳಕೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದನ್ನು ನೀವು ಮಾಡ್ತಾ ಇದ್ದೀರಿ ಹೊರತು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನಗೆ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತೂ ನನ್ನ ಎದುರಾಳಿ ಚಿಕ್ಕಮಾಧವರು ಸೋತರು, ಕರ್ಕೊಂಡೋಗಿ MLC ಮಾಡ್ಕೊಂಬಂದೆ ಅವ್ರನ್ನ, ಚಿಕ್ಕಮಾಧು ಅವ್ರನ್ನ. ನಿಮಗೆಲ್ಲರೂ ಕೂಡ ಗೊತ್ತಿರಲಿ, ಯಾವತ್ತೂ ಕೂಡ ಅಷ್ಟೇ, ದೇವೇಗೌಡರಾಗಲಿ, ಕುಮಾರಸ್ವಾಮಿಯವರಾಗಲಿ, ಸಿದ್ದರಾಮಯ್ಯನವರಾಗಲಿ ಇದನ್ನು ಕಲಿಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವ್ರು ನನ್ನ ಅವ್ರ ಜೊತೆಯಲ್ಲಿ. ಶ್ರೀನಿವಾಸ್ ಪ್ರಸಾದ್ ಅವರು ಅತ್ಯಂತ ಆತ್ಮೀಯರು, ಅವ್ರ ಕುಟುಂಬದವ್ರು ಕೇಳಿ, ಅವ್ರ ಮತ್ತೆ ಆತಿ ನಮ್ಮದೇ ಕುಟುಂಬದಂತೆ ಕಂಡಂಥವ್ರು. ಅದೇ ರೀತಿ ಮಹಾದೇವಪ್ಪನವ್ರು ಇದ್ದಾರೆ, ಇಷ್ಟು ವರ್ಷ ಜೊತೆಲಿದ್ದೀವಿ ಅವರು ನಾವು ಸಿದ್ದರಾಮಯ್ಯನವರು. ಯಾವತ್ತಾದರೂ ಒಂದು ದಿನ ಅವರಿಂದ ನಾವು ಈ ರೀತಿ ಕಂಡಿಲ್ಲ. ಧ್ರುವನಾರಾಯಣ್ ತೀರ್ಕೊಂಡವ್ರೆ. ಈ ಎಲ್ಲ ನಾಯಕರುಗಳ ಜೊತೆಯಲ್ಲೂ ಕೂಡ ಒಡನಾಡಿಯಾಗಿ ಬೆಳೆದಿರ್ತಕ್ಕಂಥವನು. ಜಿಲ್ಲಾ ಪರಿಷತ್ತಲ್ಲಿ ದೊರೈರಾಜು, ನಾಗರಾಜ ಮಲ್ಲಾಡಿ, ಕೃಷ್ಣೇಗೌಡ, ಎಂತೆಂಥ ಘಟಾನುಘಟಿಗಳೆಲ್ಲರೂ ಕೂಡ ಇದ್ದರು. MLAಗಳಿದ್ದರು, ಮಾದಯ್ಯನವರಂಥವ್ರು, ವಾಟಾಳ್ ನಾಗರಾಜ್ ಅಂತವ್ರು, ಇಂಥವ್ರ ಜೊತೆ ಎಲ್ಲರೂ ಕೂಡ ನಾನು ಬೆಳೆದು ಬಂದು ಅತ್ಯಂತ ಪ್ರೀತಿಯಿಂದ ನಾನು ಕಂಡಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ನನಗೆ ನೀವು ಮಾತಾಡಿದ್ರು ಕೂಡ ನನಗಿದೆ ರೈಟ್ಸ್ ಇದೆ, ಮಾಡ್ಬೋದು. ಹಿಂಗೆ ಕೇಳಿದ್ದಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಹಿಂಗೆ ಮಾತು ನಾವು ಅಸೆಂಬ್ಲಿ ಒಳಗಡೆ ಮಾಡಿದಿರೋದನ್ನ ಹಿಂಗೆ ಮಾಡಿದ್ದಾರೆ. ನಾನು ಜೀವನದಲ್ಲಿ ನನ್ನ ಮೇಲೂ 75 ವರ್ಷ ಸರ್ವೀಸಲ್ಲಿ ಯಾರೂ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟಲ್ಲಿ ದೂರುಗಳು ಕೊಟ್ಟಿಲ್ಲ. ನಮ್ಮ ತಂದೆ ಮೇಲೆ ದೂರುಗಳಾಗಿಲ್ಲ, ನನ್ನ ಮೇಲೂ ಆಗಿಲ್ಲ. ನೀವು ನನ್ನ ಮೇಲೆ ಮಾಡಿದ್ರು ಕೂಡ ನಾನು ಯಾರ ಮೇಲೂ ಮಾಡಲ್ಲ. ದೇವರಿದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ, ನೋಡ್ಕೊಳ್ತಾರೆ. ದಯವಿಟ್ಟು ನನ್ನಂಥ ಒಬ್ಬ ಈ ಒಂದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥ, ಪ್ರಾಮಾಣಿಕವಾಗಿ ನಡೀತಕ್ಕಂಥ, ನೀವು ಎಂತೆಂಥವ್ರು ಇದ್ದಾರೆ ಅನ್ನೋದು ಅವ್ರು ಯಾರ ಬಗ್ಗೆನೂ ಚಕಾರ ಎತ್ತಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಎಲ್ಲ ಹಿಂದೂ. ನಾನು ಜಾತಿವಾದಿ ಅಲ್ಲ. ನನ್ನ ಯಾಕೆ ಜಾತಿವಾಗಿದ್ರೆ ಇಲ್ಲಿ ಗೆಲ್ಲಿಸ್ತಾ ಇದ್ರು? ಹುಣಸೂರಲ್ಲಿ ಯಾಕೆ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ಹುತ್ತ, ಅಲ್ಲೇ ಹರೀಶ್ಗೌಡನ್ ಗೆಲ್ಲಿಸ್ತಿದ್ರು, ಅಲ್ಲೇ ನನ್ನ ಗೆಲ್ಲಿಸ್ತಾ ಇದ್ರು. ಹುಣಸೂರು ಕಾಂಗ್ರೆಸ್ಸಿನ ದೇವರಾಜ ಅರಸುವರ ಭದ್ರಕೋಟೆನಲ್ಲೂ ಕೂಡ ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಯಾವ ಆಡಿಗಳಲ್ಲಿ ಹೈಸ್ಕೂಲ್ ಮಾಡಿಸಿದ್ದೀನಿ, ಕಾಲೇಜ್ಗಳು ಮಾಡಿಸಿದ್ದೀನಿ, ಆಸ್ಪತ್ರೆಗಳು ಮಾಡಿಸಿದ್ದೀನಿ. ಈ ರೀತಿ ನಾನು ದಲಿತರ ಕಾಲೋನಿಗಳು ಎಲ್ಲಾದರೂ ಹೋಗಿ ನೋಡಲಿ ಯಾವ ರೀತಿ ಇಟ್ಟಿದ್ದೀನಿ ಅಂತ ಹಳ್ಳಿಗಳಲ್ಲಿ. ಅಲ್ಲಿ ಕುಡಿಯೋ ನೀರಿರ್ಬೋದು, ಕಾಲೋನಿಗಳಿರ್ಬೋದು, ಅಭಿವೃದ್ಧಿ ಇರ್ಬೋದು, ಶಾಲೆಗಳಿರ್ಬೋದು. ನನ್ನ ಜೀವನ ಪರ್ಯಂತ ಅದು ಮಾಡ್ಕೊಂಡು ಬಂದಿದ್ದೀನಿ ಹೊರತು ದೊಡ್ಡದಾಗಿ ಆಸ್ತಿ. ನಾನು ಮೈಸೂರಿನಲ್ಲಿ ನಗರದಲ್ಲಿ ಇರ್ತಕ್ಕಂಥ ಮೈಸೂರು ನಗರ 3 ವಿಧಾನಸಭಾ ಕ್ಷೇತ್ರಗಳ ಒಳಗಡೆ ಇದ್ದಾವೆ. ಬೆಳೀತಾ ಇರೋದು ಹಾಸ್ಪಿಟ್ಲ್ ಬರೋದು ನನ್ನ ಕ್ಷೇತ್ರದಲ್ಲೇ, ಬಾರ್ಗಳು ಬರೋದು ನನ್ನ ಕ್ಷೇತ್ರದಲ್ಲೇ, ನಿಮ್ಮ ಛತ್ರಗಳು ಬರ್ತಾರೆ ನನ್ನ ಕ್ಷೇತ್ರದಲ್ಲೇ, ಹೋಟೆಲ್ಗಳು ಬರ್ತಾರೆ ನನ್ನ ಕ್ಷೇತ್ರದಲ್ಲೇ, ಲೇಔಟ್ಗಳು ಬರ್ತಾರೆ ನನ್ನ ಕ್ಷೇತ್ರದಲ್ಲೇ. ಯಾರಾದರೂ ಇಷ್ಟು ಜನ ಎಲೆಕ್ಷನಲ್ಲಿ ದುಡ್ಡು ಕೇಳಿದ್ರು, ಗೌಡರು ತೊಂದರೆ ಕೊಟ್ಟರು, ಕೊಟ್ಟಿದ್ದೀವಿ ನಾವು. ಯಾರು ಒಬ್ಬರು ಹೇಳಿ ನೋಡೋಣ. ಇದಕ್ಕಿಂತ ಇನ್ನು ಯಾವ ರೀತಿ ಪ್ರಾಮಾಣಿಕವಾಗಿರಬೇಕು? ನನ್ನಲ್ಲಿ ತಪ್ಪುಗಳಿದ್ದರೆ ತಿದ್ದತಕ್ಕಂಥ ಶಕ್ತಿ ನಿಮಗಿದೆ. ಕಾಂಗ್ರೆಸ್ಸಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಬೆಳೆದು ಬಂದಿದ್ದೀನಿ. ಅದರಿಂದ ನಾನು ಯಾವುದೇ ಪಕ್ಷ ವಿರೋಧ ಮಾಡಲ್ಲ, ಯಾವುದೇ ಜಾತಿ ವಿರೋಧ ಮಾಡಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ 25 ವರ್ಷ ನಾನು ಜಾತೀಯತೆ ಆಗಿದ್ರೆ ಸಿದ್ದರಾಮಯ್ಯನ ಜೊತೆ 25 ವರ್ಷ ಇರೋಕ್ಕಾಗ್ತಿರ್ಲಿಲ್ಲ ನಾನು. ಚಿಕ್ಕಮಾದವ್ರನ್ನ ನಾನು ಎದುರುಗಡೆ ಸೋತವ್ರನ್ನ ತಂದು MLC ಮಾಡ್ಸೋಕೆ ಆಯ್ತಿರ್ಲಿಲ್ಲ. ಈ ರೀತಿ ನಾನು ಮಾಡ್ಕೊಂಬಂದಿರ್ತಕ್ಕಂಥದ್ದು ನಿಮ್ಗೆ ಯಾರೂ ಕೂಡ ಗೊತ್ತಿಲ್ಲ. ದಯವಿಟ್ಟು ಒಂದು ಮಾತನ್ನು ಹೇಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಮನಸ್ಸಿಗೆ ನೋವು ಮಾಡ್ಕೊಳ್ಳಲ್ಲ, ಯಾಕೆಂದರೆ ನಾನೇನು ತಪ್ಪು ಮಾಡಲ್ವಲ್ಲ, ಹಂಗಾಗಿ ನೋವು ಆದರೂ ಕೂಡ ಸಾರ್ವಜನಿಕವಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನನ್ನೇ ಕೇಳಿ ನೇರವಾಗಿ ಹಿಂಗೆ ಮಾಡೋದು ಸರಿ ಇಲ್ಲ ಅಂಥೇಳಿ ನಾನು ಹೇಳಿದ್ನಲ್ಲ, ನೀವೇ ದೇವರು. ನಾನು ಮಾತಾಡೋದಕ್ಕೆ ನಿಮ್ಮ ಮನಸ್ಸಿಗೆ ಅರ್ಥ, ನಾನು ಮಾತಾಡಿ ತಪ್ಪು ತಿಳ್ಕೊಂಡು ನೋವಾಗಿದ್ದರೂ ಕೂಡ, ನಾನು ತಪ್ಪು ಮಾಡದೇ ಇದ್ದರೂ ಕೂಡ ನಿಮ್ಮ ಕ್ಷಮೆ ಇರಲಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.